Agni, forever on fire.
ಹುಬ್ಬಳ್ಳಿಯಲ್ಲಿ ವಸತಿ ನಿಲಯಗಳಲ್ಲಿ ಅನಧಿಕೃತವಾಗಿ ವಿದ್ಯಾರ್ಥಿಗಳ ವಾಸ ಆರೋಪ. ವಸತಿ ನಿಲಯ ಕೂಡಲೇ ತೆರವು ಮಾಡುವಂತೆ ಕುಲ ಸಚಿವರ ಸೂಚನೆಯ ಹಿನ್ನೆಲೆಯಲ್ಲಿ ಗಂಗೂಬಾಯಿ ಹಾನಗಲ್ ಸಂಗೀತ ಗುರುಕುಲ ವಿದ್ಯಾರ್ಥಿಗಳ ಸ್ಥಿತಿ ಇದೀಗ ಅತಂತ್ರ ಆಗ್ತಾ ಇದೆ. ಸಂಗೀತ ವಿವಿ ಕುಲ ಸಚಿವರ ಸುತ್ತೋಲೆ ಕಂಡು ಗೊಂದಲಕ್ಕೆ ಈಡಾಗ್ಬಿಟ್ಟಿದ್ದಾರೆ ವಿದ್ಯಾರ್ಥಿಗಳು. ಯಾಕಂದ್ರೆ ವಿದ್ಯಾರ್ಥಿಗಳ ಸ್ಥಿತಿ ಈಗ ಅತಂತ್ರ ಆಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಹುಬ್ಬಳ್ಳಿಯ ಗುರುಕುಲವನ್ನ ಮೈಸೂರು ಸಂಗೀತ ವಿವಿಗೆ ಹಸ್ತಾಂತರಿಸಿದ್ದ ಸರ್ಕಾರ, ಆದ್ರೆ ಗುರುಕುಲದಲ್ಲಿದ್ದಂಥ ಕೊನೆಯ ಬ್ಯಾಚ್ನ 19 ವಿದ್ಯಾರ್ಥಿಗಳ ಸ್ಥಿತಿ ಇದರಿಂದ ಅತಂತ್ರ ಆಗ್ತಾ ಇದೆ. ಸದ್ಯ ವಸತಿ ನಿಲಯದಲ್ಲಿಯೇ ಉಳಿದುಕೊಂಡಿದ್ದಾರೆ ವಿದ್ಯಾರ್ಥಿಗಳು. ಭವಿಷ್ಯದ ದೃಷ್ಟಿಯಿಂದ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ವಿದ್ಯಾರ್ಥಿಗಳು ಆಗ್ರಹಿಸ್ತಾ ಇದ್ದಾರೆ, ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದು ಆದೇಶ, ಆ ಆದೇಶದ ಪ್ರತಿಯನ್ನು ನೋಡ್ತಾ ಇದ್ದ ಹಾಗೇನೆ ವಿದ್ಯಾರ್ಥಿಗಳ ಆತಂಕಕ್ಕೆ ಒಳಗಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ವಸತಿ ನಿಲಯಗಳಲ್ಲಿ ಅನಧಿಕೃತವಾಗಿ ವಿದ್ಯಾರ್ಥಿಗಳ ವಾಸದ ಆರೋಪ ಏನಿತ್ತು, ವಸತಿ ನಿಲಯ ಕೂಡಲೇ ತೆರವು ಮಾಡಬೇಕು ಅಂತ ಕುಲ ಸಚಿವರು ಸೂಚನೆ ನೀಡ್ತಾರೆ. ಅದರ ಆದೇಶ ಪ್ರತಿ ಕೂಡ ಅವ್ರ ಕೈಗೆ ಸೇರಿದೆ. ಇದನ್ನ ನೋಡ್ತಾ ಇದ್ದ ಹಾಗೇನೆ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಯಾಕಂದ್ರೆ ಕೊನೆಯ ಬ್ಯಾಚ್ನ 19 ವಿದ್ಯಾರ್ಥಿಗಳಿದ್ದಾರಂತೆ. ಹಿಂಗಾಗ್ಬಿಟ್ರೆ ನಾವ್ ಎಲ್ಲಿಗೆ ಹೋಗೋದು, ಏನ್ ಮಾಡೋದು, ನಮ್ಮ ಸ್ಥಿತಿ ಅತಂತ್ರ ಆಯ್ತಲ್ಲ ಅಂತ ಬೇಸರವನ್ನು ಹೊರ ಹಾಕ್ತಾ ಇದ್ದಾರೆ. ಸಂಗೀತ ವಿವಿ ಕುಲಸಚಿವರ ಸುತ್ತೋಲೆಯನ್ನ ಕಂಡು ಗೊಂದಲಕ್ಕೆ ಈಡಾಗ್ಬಿಟ್ಟಿದ್ದಾರೆ ವಿದ್ಯಾರ್ಥಿಗಳು. ಸುತ್ತೋಲೆಯನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಹುಬ್ಬಳ್ಳಿಯ ಗುರುಕುಲವನ್ನ ಮೈಸೂರು ಸಂಗೀತ ವಿವಿಗೆ ಸರ್ಕಾರ ಹಸ್ತಾಂತರವನ್ನು ಮಾಡಿದೆ. ಆದ್ರೆ ಈ ಗುರುಕುಲದಲ್ಲಿ ಈ ಕೊನೆಯ ಬ್ಯಾಚ್ನ 19 ವಿದ್ಯಾರ್ಥಿಗಳಿದ್ದಾರಲ್ಲ, ನಾವ್ ಎಲ್ಲಿಗೆ ಹೋಗ್ಬೇಕು, ನಾವ್ ಏನ್ ಮಾಡ್ಬೇಕು, ನಮ್ಮ ಸ್ಥಿತಿ ಏನು ಅಂತ ಅವ್ರ ಪ್ರಶ್ನೆ ಈಗ ಎದುರಾಗಿರೋದು. ಸದ್ಯ ವಸತಿ ನಿಲಯದಲ್ಲಿಗೆ ವಿದ್ಯಾರ್ಥಿಗಳಿಗಿದ್ದಾರೆ. ನಮ್ಮ ಭವಿಷ್ಯದ ಹಿತದೃಷ್ಟಿಯಿಂದ ಸೂಕ್ತ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಿ ಅಂತ ಸರ್ಕಾರಕ್ಕೆ ವಿದ್ಯಾರ್ಥಿಗಳು ಆಗ್ರಹಿಸ್ತಾ ಇದ್ದಾರೆ.
ಗಂಗೂಬಾಯಿ ಹಾನಗಲ್ ಗುರುಕುಲದಲ್ಲಿ ಕಳೆದ 2 ವರ್ಷಗಳಿಂದ ಸಂಗೀತ ಅಭ್ಯಾಸ ಮಾಡ್ತಿದ್ದೇನೆ. ಈ ಗುರುಕುಲದಲ್ಲಿ 4 ವರ್ಷದ ಕಲಿಕೆಯ ಅವಧಿಯಲ್ಲಿ 2 ವರ್ಷ ಪೂರ್ಣಗೊಂಡಿದ್ದು, ಇನ್ನೂ 2 ವರ್ಷಗಳ ಕಾಲ ಬಾಕಿ ಇದೆ. ಕಳೆದ 2-3 ತಿಂಗಳುಗಳಿಂದ ಇಲ್ಲಿ ಯಾವುದೇ ರೀತಿಯ ಕ್ಲಾಸಸ್ಗಳಾಗಲಿ ಏನು ನಡೀತಾ ಇಲ್ಲ. ಕಾರಣ, ಈ ಗುರುಕುಲ ಮೈಸೂರಿನ ವಿಶ್ವವಿದ್ಯಾಲಯಕ್ಕೆ ಮರ್ಜ್ ಆಗಿದೆ. ಸೊ ಮರ್ಜ್ ಆಗಿದ ನಂತರ ಯೂನಿವರ್ಸಿಟಿಯವರು ಗುರುಕುಲದ ಹಳೆಯ ವಿದ್ಯಾರ್ಥಿಗಳು ಆದಷ್ಟು ಬೇಗ ಬಿಟ್ಟು ಹೋಗಬೇಕು, ಯಾಕಂದರೆ ಇನ್ನು ಮುಂದೆ ಈ ಗುರುಕುಲ ಗುರು ಶಿಷ್ಯ ಪರಂಪರೆಯಲ್ಲಾಗಲಿ ಗುರುಕುಲ ಪದ್ಧತಿಯಲ್ಲಾಗಲಿ ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಕಾಲೇಜ್ ರೀತಿಯಲ್ಲಿಯೇ ನಡೆಯುತ್ತೆ. ಸೊ ಆದ ಕಾರಣ ನೀವು ಹಳೆಯ ವಿದ್ಯಾರ್ಥಿಗಳು ಆದಷ್ಟು ಬೇಗ ಬಿಟ್ಟು ಹೋಗಲೇಬೇಕು, ಬಿಟ್ಟು ಹೋಗಿ ಅಂತ ಪ್ರೆಷರ್ ಹಾಕಿದ್ರು. ಆದರೆ ನಾವು ಹಳೆಯ 19 ವಿದ್ಯಾರ್ಥಿಗಳು ಇದಕ್ಕೆ ಸಂಬಂಧಪಟ್ಟಂಥ ಆಫೀಸರ್ಸ್ಗಳಿಗೆ, ಮಿನಿಸ್ಟರ್ಸ್ಗಳಿಗೆ ಭೇಟಿಯಾದ್ವಿ. ಸೊ ಇದು ಫೈನಲಿ ಏನಾಯಿತು ಅಂತಂದರೆ, ಗುರುಕುಲದ ವಿಷಯದ ಬಗ್ಗೆ ಒಂದು ಉನ್ನತ ಮಟ್ಟದಲ್ಲಿ ಸಭೆ ಆಗುತ್ತೆ. ಆ ಸಭೆ ಆಗುವವರೆಗೂ ವಿದ್ಯಾರ್ಥಿಗಳು ಗುರುಕುಲದಲ್ಲೇ ಇರಬೇಕು. ಯೂನಿವರ್ಸಿಟಿಯವರು ಯಾವುದೇ ರೀತಿಯ ಒತ್ತಡವನ್ನು ಅವ್ರ ಮೇಲೆ ಹೇರಬಾರ್ದು ಅಂತ ಹೇಳಿದರು. ಬಟ್ 2 ತಿಂಗಳಾಯಿತು, ಇನ್ನೂ ಯಾವುದೇ ರೀತಿಯ ಸರ್ಕಾರದ ವತಿಯಿಂದ ಯಾವುದೇ ಮೀಟಿಂಗು, ಯಾವುದೇ ಸಭೆ ಆಗಲಿ ಏನೂ ಆಗಿಲ್ಲ. ಆ್ಯಂಡ್ ಇದ್ರ ಮೇಲೆ ಯೂನಿವರ್ಸಿಟಿಯವರು ಲೆಟ್ರ್ ಮುಖಾಂತರ ವಿದ್ಯಾರ್ಥಿಗಳಿಗೆ ಒತ್ತಡ ಹೇರ್ತಿದ್ದಾರೆ, ಆದಷ್ಟು ಬೇಗ ನೀವು ಬಿಟ್ಟು ಹೋಗಬೇಕು, ಕೂಡಲೇ ಬಿಟ್ಟು ಹೋಗಬೇಕು ಗುರುಕುಲದಿಂದ ಅಂತ ಹೇಳ್ತಿದ್ದಾರೆ. ಸೊ ದಯವಿಟ್ಟು ಆದಷ್ಟು ಬೇಗ ಈ ಸಭೆಯನ್ನು ಮಾಡಿ ಈ ಗುರುಕುಲದ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯ ಒದಗಿಸಿ. ಹುಬ್ಬಳ್ಳಿಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಗುರುಕುಲದಲ್ಲಿ ಕಳೆದ 2 ವರ್ಷಗಳಿಂದ ಸಂಗೀತ ಅಭ್ಯಾಸ ಮಾಡ್ತಿದ್ದೇನೆ. ಈ ಗುರುಕುಲದಲ್ಲಿ 4 ವರ್ಷದ ಕಲಿಕೆಯ ಅವಧಿಯಲ್ಲಿ 2 ವರ್ಷ ಪೂರ್ಣಗೊಂಡಿದ್ದು, ಇನ್ನೂ 2 ವರ್ಷಗಳ ಕಾಲ ಬಾಕಿ ಇದೆ. ಕಳೆದ 2-3 ತಿಂಗಳುಗಳಿಂದ ಇಲ್ಲಿ ಯಾವುದೇ ರೀತಿಯ ಕ್ಲಾಸಸ್ಗಳಾಗಲಿ ಏನು ನಡೀತಾ ಇಲ್ಲ. ಕಾರಣ, ಈ ಗುರುಕುಲ ಮೈಸೂರಿನ ವಿಶ್ವವಿದ್ಯಾಲಯಕ್ಕೆ ಮರ್ಜ್ ಆಗಿದೆ. ಸೊ ಮರ್ಜ್ ಆಗಿದ ನಂತರ ಯೂನಿವರ್ಸಿಟಿಯವರು ಗುರುಕುಲದ ಹಳೆಯ ವಿದ್ಯಾರ್ಥಿಗಳು ಆದಷ್ಟು ಬೇಗ ಬಿಟ್ಟು ಹೋಗಬೇಕು. ಯಾಕಂದರೆ ಇನ್ನು ಮುಂದೆ ಈ ಗುರುಕುಲ ಗುರು ಶಿಷ್ಯ ಪರಂಪರೆಯಲ್ಲಾಗಲಿ.
ಎಸ್ ನೋಡಿ, ಅಲ್ಲಿನ ವಿದ್ಯಾರ್ಥಿ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಅದು 4 ವರ್ಷದ ಕಲಿಕೆ, 2 ವರ್ಷ ಮುಗಿಸಿದ್ದೀವಿ, ಇನ್ನು 2 ವರ್ಷಕ್ಕೆ ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು? ಒಂದು ಮೀಟಿಂಗ್ ಕೂಡ ಆಗಿತ್ತು, ನಿಮ್ಮ ಮೇಲೆ ಯಾವುದೇ ರೀತಿಯಾದಂಥ ಒತ್ತಡ ಇರೋದಿಲ್ಲ ಅನ್ನೋದನ್ನು ಹೇಳಿದರು. ಆದರೆ ಈಗ ನೋಡಿದ್ರೆ ಒತ್ತಡದ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಇದರಿಂದ ನಮಗೂ ಕೂಡ ಸಮಸ್ಯೆ ಆಗುತ್ತೆ. ನಾವು ಹೀಗೆ ಮಾಡಿದ್ರೆ ಎಲ್ಲಿಗೆ ಹೋಗಬೇಕಾಗತ್ತೆ, ನಮ್ಮ ಸ್ಥಿತಿ ಕೂಡ ಅತಂತ್ರ ಆಗುತ್ತೆ. ಆದಷ್ಟು ಬೇಗ ಇದನ್ನು ಬಗೆಹರಿಸಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ.